ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಮ್ಮ ಮನೆ ಫ್ಯಾಮಿಲಿ ಏನಿದೆ ಅದೆಲ್ಲ ಟ್ರಿಪ್ ಹೋಗ್ತಾ ಇದ್ದೀವಿ. ಟ್ರಿಪ್ ಅಂದರೆ ತ್ರೀ ಟು ಫೋರ್ ಡೇಸ್ ಅಂತ ಅಲ್ಲ, ಸೊ ಒನ್ ಅವರ್ ಟ್ರಿಪ್ ಅಷ್ಟೇ. ಅಂದರೆ ತುಂಬ ಹತ್ರದಲ್ಲಿದ್ದರೂ ಕೂಡ ನಾನು ಟೆನ್ ಇಯರ್ಸ್ ಆಗಿತ್ತು, ಒಂದು ಸಲ ಅಷ್ಟೇ ಹೋಗಿದ್ದು ಆ ಜಾಗಕ್ಕೆ. ಒಂದು ಅಂದರೆ ತುಂಬ ಟೈಮ್ ಇರಲಿಲ್ಲ, ಎಲ್ಲೋದ್ರೂ ಎಲ್ಲಾದರೂ ನಮ್ಮ ಹತ್ರದ ಫಂಕ್ಷನ್ಗಳಿದ್ದರೆ ಅಲ್ಲಿಗೆ ಮಾತ್ರ ಹೋಗ್ತಾಯಿದ್ವಿ, ಮತ್ತು ಸ್ಟ್ರೈಟ್ ಮನೆಗೆ ಬಂದು ಸೇರ್ಕೊಂಡ್ಬಿಡ್ತಾಯಿದ್ವಿ. ಹೊರಗಡೆ ಟ್ರಿಪ್ ಅಂತ ಎಲ್ಲೂ ಹೋಗಿರಲಿಲ್ಲ, ನಮಗೆ ತುಂಬ ಬೇಜಾರಾಗಿತ್ತು ಕೂಡ. ಸೊ ನಾನು ಅಂದ್ಕೊಂಡೆ, ನಮ್ಮನೆ ಹತ್ತಿರಕ್ಕೆ ಈ ಬೆಟ್ಟ ಏನಿದೆ ಅದು ತುಂಬ ಹತ್ರದಿಂದ ಕಾಣಿಸುತ್ತೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಕೆಲಸ ಮಾಡುವಾಗ ಆ ಸೈಡ್ ಏನಕ್ಕೋ ನೋಡಿದೆ, ಅದು ನೋಡಿದ ತಕ್ಷಣ ಯಾಕೋ ಮನಸ್ಸು ಅಳ್ತಾ ಇತ್ತು, ನಾನು ಆ ಜಾಗಕ್ಕೆ ಹೋಗಬೇಕು ಹೋಗಬೇಕು ಅಂತ. ನಾವು ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ನಮ್ಮ ಮನೆಗೆ ಎಷ್ಟು ಹತ್ರದಿಂದ ಕಾಣಿಸುತ್ತೆ ಅಂದರೆ ನಮ್ಮ ಮನೆಯಿಂದ ಅಲ್ಲಿಗೆ ಜಸ್ಟ್ ತ್ರೀಯಿಂದ ಫೋರ್ ಕಿಲೋಮೀಟ್ರ್ ಅಷ್ಟೇ ಇರೋದು. ಬಟ್ ಆದರೂ ಟೆನ್ ಇಯರ್ಸ್ ಆದರೂ ಕೂಡ ನಾನು ಅಲ್ಲಿಗೆ ಹೋಗಿರಲಿಲ್ಲ. ಹೋಗಬೇಕು ಅನ್ನೋದೊಂದು ಮನಸ್ಸಲ್ಲಿತ್ತು, ಬಟ್ ಹೋಗಲಿಕ್ಕೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಯಾಕಂದರೆ ಯಾವುದೇ ವೆಹಿಕಲ್ ಇರಲಿಲ್ಲ. ಬೈಕಲ್ಲಾದರೆ ಇಬ್ಬರೇ ಹೋಗಬೇಕು, ಇಬ್ಬರೇ ಬರಬೇಕು, ಆ ಥರ ಫೋರ್ ವೀಲ್ಡ್ ಯಾವುದೇ ಗಾಡಿಗಳು ಇರಲಿಲ್ಲ, ಹಾಗಾಗಿ ಹೋಗ್ಲಿಕ್ಕಾಗಿರಲಿಲ್ಲ. ನಮ್ಮ ಮಾವನ ತಮ್ಮ ಬಂದಿದ್ದರು, ಅವರು ಫೋರ್ ವೀಲ್ ಗಾಡಿ ಅಂದರೆ ಕಾರ್ ತಂದಿದ್ದರು. ಸೊ ನಾನು ಅಂದ್ಕೊಂಡೆ ಫ್ಯಾಮಿಲಿ ಟ್ರಿಪ್ ಹಾಕ್ಲಿಕ್ಕೆ ಇದೊಂದು ಬೆಸ್ಟ್ ಆಫರ್ ಅಂತ. ಹಾಗಾಗಿ ನನಗೆ ಏನೇನು ಆಸೆ ಇದೆ ಅದೆಲ್ಲ ಈ ಫ್ಯಾಮಿಲಿ ಸಮೇತ ಹೋಗುವಂಥ ಆಸೆಗಳೇನಿದೆ ಅದೆಲ್ಲ ಇಲ್ಲಿ ಈವಾಗಲೇ, ಅಂದರೆ ಅವರು ಮತ್ತೆ ರಿಟರ್ನ್ ಹೋಗೋಕ್ಕೆ ಮುಂಚೆ ನಾನು ತೀರಿಸ್ಕೊಬೇಕು ಅನ್ನೋ ಆಸೆ ಇತ್ತು. ಸೊ ಅದಕ್ಕೋಸ್ಕರ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ. ಅವರು ರಿಕ್ವೆಸ್ಟ್ ಎಲ್ಲ ಏನಕ್ಕೆ ಮಾಡೋದು, ಹೋಗೋಣ ನಡಿ, ನೀವು ಹೋಗೋಣ ಅಂದರೆ ಹೋಗೋಣ ಅಂತ ಕರ್ಕೊಂಡು ಹೊರಟೇ ಬಿಟ್ಟರು. ಸೊ ಮಧ್ಯಾಹ್ನ ಒಂದು ಎರಡು ಗಂಟೆ ತನಕನೂ ಯಾರಿಗೂ ಇಂಟ್ರೆಸ್ಟ್ ಇರಲಿಲ್ಲ, ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಲ್ಲ. ಸೊ ಹಾಗಾಗಿ ಎರಡು ಗಂಟೆ ತನಕ ಯಾರಿಗೂ ಇಂಟ್ರೆಸ್ಟ್ ಇರಲಿಲ್ಲ. ಎರಡು ಗಂಟೆ ತನಕ ಮನೆ ಕೆಲಸ ಏನಿದೆ, ಹಸುಗಳ್ದೇನಿದೆ ಎಲ್ಲ ಮುಗಿಸ್ಕೊತಾ ಇದ್ವಿ. ಹಾಲು ಕರಿಯೋದು ಐದು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಸೊ ಮಧ್ಯದಲ್ಲಿ ತ್ರೀ ಅವರ್ಸ್ ಗ್ಯಾಪ್ ಇತ್ತು. ತ್ರೀ ಅವರ್ಸಲ್ಲಿ ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕೆ ಬನ್ನಿ ಹೋಗಿ ಬರುವ ಅಂತ ಹೊರಟ್ವಿ. ಒನ್ ಅವರ್ ಗ್ಯಾನಲ್ಲಿ ಟ್ರಿಪ್ ಮುಗಿಸ್ಕೊಂಡು ವಾಪಸ್ ಬರ್ಬೋದಿತ್ತು. ಸೊ ಹಾಗಾಗಿ ನೋಡೋಣ ನಡ್ರಿ ಅಂತ ರೆಡಿ ಎಲ್ಲರನ್ನು ಪಟ್ಟ ಪಟ್ ಅಂತ ರೆಡಿ ಮಾಡಿ <laughs> ಹೊರಟ್ವಿ. ನಮ್ಮ ಅತ್ತೆ ಮತ್ತು ಇನ್ನೊಬ್ಬರು ಅಜ್ಜಿ ಇದ್ದರು, ಅವ್ರು ಏನಿದ್ರು ಏನು ಬಟ್ಟೆ ಇದೆ ಅದರಲ್ಲೇ ಬಂದುಬಿಟ್ರು. ಸೊ ನಾನು ಸದ್ಯಕ್ಕೆ ನೈಟಿನಲ್ಲೆಲ್ಲ ಬರೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಡ್ರೆಸ್ ಹಾಕ್ಕೊಂಡೆ. ಅಂದರೆ ಒಂದು ಡ್ರೆಸ್ ಬರುತ್ತಲ್ಲ ಚೂಡಿದಾರ್, ಆ ಥರ ಟೈಪಲ್ಲಿ ಹಾಕ್ಕೊಂಡ್ವಿ ಹಾಕ್ಕೊಂಡ್ವಿ ಅನ್ ಹೊರಟ್ವಿ ಎಲ್ಲರೂ ಕೂಡ. ಹಾಗೆ ಹೋಗ್ತಾ ಹೋಗ್ತಾ ರೋಡ್ನಲ್ಲಿ ಕಾಣುವಂಥದ್ದೆಲ್ಲನೂ ವಿಡಿಯೋ ಮಾಡಿಕೊಂಡೆ. ಬಟ್ ಸ್ಪೀಡ್ನಲ್ಲಿ ಹಾಕಿದ್ದೀನಿ, ಯಾಕಂದರೆ ತುಂಬ ಲಾಂಗ್ ಇತ್ತು, one and half hour video ಇತ್ತು. ಸೊ ಅದನ್ನೆಲ್ಲ ಯಾರು ಈಗ ಸಿಗೋವಂಥ ಇಂಟ್ರೆಸ್ಟ್ ಆಗಿರೋವಂಥ ವೀಡಿಯೋಸ್ ಬಿಟ್ಟು ಬೇರೆ ಯಾವುದೂ ಹಾಕಿಲ್ಲ. ಸೊ ನಾವು ಹತ್ತತ್ರ ಬಂದ್ವಿ, ಇವಾಗ ದೇವಸ್ಥಾನ ಹತ್ತತ್ರ ಬಂದ್ವಿ. ನಾವು ಮೇಲ್ಗಡೆ ಹೋಗ್ತಾ ಇದ್ದರೆ ಎಷ್ಟು ಚೆನ್ನಾಗಿರ್ತಾಯಿತ್ತು ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತೈತಿ, ಎಲ್ಲೋ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ ಅನ್ನೋ ಫೀಲ್ ಇತ್ತು. ಬಂದ್ವಿ, ಬಂದು ಕಾರ್ ಪಾರ್ಕಿಂಗು ಕೂಡ ಆಯಿತು. ಮತ್ತು ದೇವಸ್ಥಾನದಲ್ಲಿ ಹೂವು ಹಣ್ಣು ಎಲ್ಲ ಏನಿದೆ ಅದೆಲ್ಲ ತಗೊಂಡಿದ್ದು ಕೂಡ ಆಯಿತು. ಸೊ ಹೋಗ್ತಾ ಹೋಗ್ತಾ ಅದ್ರ ಫುಲ್ ಅಂದರೆ ಕಾರಿಡಾರ್ ಏನಿದೆ ಮುಂದೆ ಅದೆಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ದೇವಸ್ಥಾನ ಮುಂದ್ಗಡೆ ಅಷ್ಟು ಚೆನ್ನಾಗಿತ್ತು. ನನಗೆ ವೀಡಿಯೋ ಮಾಡಲಿಕ್ಕೆ ಒಳ್ಳೆ ಪ್ಲೇಸ್ ಸಿಕ್ತು ಅಂತ ಖುಷಿ ಆಯಿತು. ಸೊ ಹಾಗೆಯೇ ಮೆಟ್ಲು ಮೇಲೆ ಹತ್ತಿ ಎಲ್ಲ ಒಳಗಡೆ ಹೋಗೋಣ ಅಂದರೆ ಫ್ರಂಟ್ ಡೋರ್ ಏನಿದೆ ಅದು ಲಾಕ್ ಆಗಿತ್ತು. ಫ್ರಂಟ್ ಡೋರ್ನ ಕ್ಲೋಸ್ ಮಾಡಿದರು, ಹಿಂದೆಗಡೆಯಿಂದ ಬರಬೇಕಿತ್ತು. ಬಟ್ ಇಲ್ಲಿ ನೋಡಿ ಸ್ವಲ್ಪ ಜನ, ಇವತ್ತು ಸಂಡೇ ಆಗಿದ್ದರಿಂದ ಸ್ವಲ್ಪ ಜನ ಅಷ್ಟೇ ಇದ್ದರು. ಈ ಕಾಲೇಜಿಗೆ ಹೋಗೋರು ಅಥವಾ ಹೊರಗಡೆ ಟ್ರಿಪ್ ಹೋಗಬೇಕು ಅಂತ ಅಂದ್ಕೊಳ್ಳೋರು ಮಾತ್ರ ಬರ್ತಾರೆ. ಇಲ್ಲಿ ಶನಿವಾರ ಅಂದ ಓಪನ್ ಇರುತ್ತೆ ದೇವಸ್ಥಾನ ಸ ಆ ಟೈಮಲ್ಲಿ. ಅಂದರೆ ದೇವಸ್ಥಾನ ನಾವು ಹೋಗಿದ್ದ ಟೈಮ್ನಲ್ಲಿ ಸಂಡೇ ಆಗಿದ್ದರಿಂದ ದೇವಸ್ಥಾನ ಓಪನ್ ಇರಲಿಲ್ಲ, ಬ್ಯಾಕ್ ಸೈಡಿಂದ ಹೋಗ್ಬೋದಿತ್ತು. ಅಲ್ಲಿ ವಿಡಿಯೋನ ಎಲ್ಲ ಕ್ಯಾಪ್ಚರ್ ಮಾಡ್ತಾ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ. ನಾನು ಅಲ್ಲಿ ಬೆಟ್ಟದ ತುದಿನಲ್ಲಿ ನಿಂತ್ಕೊಂಡು ನಮ್ಮ ಮನೆ ಎಲ್ಲಿ ಕಾಣುತ್ತೆ ಅಂದರೆ ನಮ್ಮ ಮನೆಗೆ ಇದು ಬೆಟ್ಟ ಕಾಣುತ್ತೆ, ಬಟ್ ನ ಬೆಟ್ಟದ ಮೇಲೆ ನಿಂತ್ಕೊಂಡು ನಮ್ಮ ಮನೆ ಎಲ್ಲಿ ಕಾಣುತ್ತೆ ಅಂತ ಇಂಟ್ರೆಸ್ಟಿಂಗಾಗಿ ನೋಡ್ತಾ ಇದ್ದೆ. ಇಲ್ಲಿ ನೀವು ಕಾಣಿಸ್ತಾ ಇರ್ಬೋದು ಕೆರೆ, ಆ ಸೈಡ್ ಕೆರೆ ಕಾಣಿಸ್ತಾ ಇದೆಯಲ್ಲ, ಕೆರೆ ರೋಡ್ನಲ್ಲೇ ಬಂದಿದ್ದು ನಾವು. ಆ ರೋಡಿಂದನೇ ಲೆಕ್ಕ ಹಾಕೊಂಡು ಹೋಗ್ತಾ ಇದ್ದೆ. ಇಲ್ಲೊಂದು ವೈಟ್ ಕಲರು ಬಿಲ್ಡಿಂಗ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಸೊ ಅದ್ರ ಆಸುಪಾಸಿನಲ್ಲೇ ನಮ್ಮ ಮನೆಗಳು ಕಾಣಿಸೋದು, ನಮ್ಮ ಊರು ಕಾಣಿಸೋದು. ಅಂದರೆ ನಮ್ಮೂರಲ್ಲಿ ನಿಂತ್ಕೊಂಡು ಬೆಟ್ಟದ ಮೇಲೆ ಬೆಟ್ಟದ ಸುತ್ತ ನೋಡಿದರೆ ಅದು ದೊಡ್ಡದಾಗಿ ಕಾಣುತ್ತೆ. ಬಟ್ ಅದೇ ಬೆಟ್ಟದ ಮೇಲೆ ನಿಂತ್ಕೊಂಡು ನಾವು ನಮ್ಮ ಮನೆಗಳನ್ನ ನಮ್ಮ ಊರುಗಳನ್ನ ಹುಡ್ಕೋದು ತುಂಬ ಕಷ್ಟ ಅನ್ನೋದು ನನಗೆ ಅವಾಗಲೇ ಗೊತ್ತಾಗಿದ್ದು. ಏಕೆಂದರೆ ಬೆಟ್ಟದ ತುದಿನಲ್ಲಿ ಇನ್ನೂ ಬೆಟ್ಟದ ತುದಿಗೆ ಹೋಗಿರಲ್ಲ, ಬಟ್ ಈ ದೇವಸ್ಥಾನದ ಹತ್ರ ಇದ್ದೀವಿ. ದೇವಸ್ಥಾನದಲ್ಲಿ ಫುಲ್ ವಿಶಾಲವಾಗಿತ್ತು, ಅಲ್ಲೊಬ್ಬರು ಇಲ್ಲೊಬ್ಬರು ಜನ ಅಷ್ಟೇ ಇದ್ದರು. ನೋಡಲಿಕ್ಕೂ ಕೂಡ ಇಂಟ್ರೆಸ್ಟ್ ಆಗಿತ್ತು ಅಂತ ನಾನು ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ ತೋರಿಸ್ತಾ ಇದ್ದೀನಿ ಬೆಟ್ಟನ. ಆ ಬೆಟ್ಟದ ತುದಿಗೆ ಇನ್ನೂ ಹೋಗಿಲ್ಲ, ಹೋಗಬೇಕು ಸದ್ಯಕ್ಕೆ. ಇವಾಗ ಫಸ್ಟು ಪೂಜೆ ಎಲ್ಲ ಮುಗಿಸುವ ಅಂತ ಗರ್ಭಗುಡಿ ಒಳಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಹೂವು ಎಲ್ಲ ಕುಂಕುಮ ಎಲ್ಲ ಇಟ್ಟಿದ್ರು, ಇಟ್ಕೊಂಡು ಹೋದ್ವಿ. ಇದೇನಂದರೆ ಇದ್ರ ವಿಶೇಷ ಏನಂದರೆ ಬಂಡೆ ಕಲ್ಲು, ಫುಲ್ ಬಂಡೆ ಕಲ್ಲು ತುಂಬಿರೋವಂಥ ಜಾಗ ಅದು. ಕಾಣಿಸ್ತಾ ಇದೆಯಾ? ಅಲ್ಲಿ ನೋಡಿ ಕಾಣಿಸ್ತಾ ಇದೆ ಬಂಡೆ ಕಲ್ಲು ತುಂಬಿರುವಂಥ ಜಾಗ. ಅದ್ರ ಮಧ್ಯದಲ್ಲಿ ಶ್ರೀ ರಂಗನಾಥ ಸ್ವಾಮಿದು ಒಡೆದು ಮುಡಿರೋವಂಥದ್ದು ಪ್ರತಿಮೆ ಕಾಣಿಸ್ತಾ ಇದೆ ಚಿಕ್ಕದಾಗಿ. ಈ ಇಲ್ಲಿ ಕಾಣಿಸ್ತಾ ಇರ್ಬೋದು, ಚಿಕ್ಕದಾಗಿದೆ ಫುಲ್ಲು. ಕೆಳಗಡೆ ಹೂವೆಲ್ಲ ಇಟ್ಟಿದ್ದಾರಲ್ಲ ಕೆಳಗೆ, ಆ ಹೂವೆಲ್ಲ ಇಟ್ಟಿರೋವಂಥ ಜಾಗದಿಂದ ಕೆಳಗಡೆ ತುಂಬ ಚಿಕ್ಕದಾಗಿದೆ. ಅದು ಅಲ್ಲೇ ಉದ್ಭವ ಆಗಿರೋವಂಥ ದೇವರು. ನೆಕ್ಸ್ಟು ಮುಂಭಾಗಲಲ್ಲಿ ಅಲ್ಲಿ ಕಾಣಿಸ್ತಾ ಇರ್ಬೋದು ಚಿಕ್ಕದಾಗಿ ರಂಗನಾಥ ಸ್ವಾಮಿದು ಮೂರ್ತಿ ಮತ್ತು ಅದು ಪ್ರತಿಮೆ ಎರಡೂ ಕೂಡ ಇತ್ತು. ಅಲಂಕಾರ ಕೂಡ ತುಂಬ ಚೆನ್ನಾಗಿತ್ತು. ನಾವು ದೇವ್ರ ದರ್ಶನ ಎಲ್ಲ ಮುಗಿಸಿ ಮತ್ತು ಮುನ್ನೊಂದು ಸೈಡ್ ಬಂದಾಗ ಅಲ್ಲಿ ಆಂಜನೇಯ ಸ್ವಾಮಿದು ಕೂಡ ಇತ್ತು ದೇವರು. ಸೊ ನಾವು ಅಲ್ಲೂ ಕೂಡ ಹಣ್ಕಾಯಿ ಮಾಡಿಸ್ಕೊಂಡು ಬಂದ್ವಿ. ನನ್ನ ಮಗಳು ತುಂಬ ಇಂಟ್ರೆಸ್ಟಾಗಿ ಕೈ ಮುಗ್ದೆಲ್ಲ ದೇವ್ರ ಹತ್ರ ಬೇಡ್ಕೊತಾ ಇದ್ಲು. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಅದೊಂದು ಆಪ್ಷನ್ ಇತ್ತು ಅಂತ ಹೋಗಿದ್ವಿ. ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು. ಹಾಗೆ ನಮ್ಮ ಅತ್ತೆ, ನಾನು, ನಮ್ಮ ಯಜಮಾನ್ರು, ಮಕ್ಕಳು, ಹಾಗೆಯೇ ನಮ್ಮ ಮಾವನವ್ರ ತಮ್ಮ, ಹಾಗೆ ಅವರಮ್ಮ ಎಲ್ಲರೂ ಕೂಡ ಬಂದಿದ್ದರು. ಪೂಜೆ ಎಲ್ಲ ಮುಗಿಸಿ ಮಂಗಳಾರತಿ ತಗೊಂಡು ಹೊರಗಡೆ ಬಂದ್ವಿ.
ಫುಲ್ ಬಂಡೆ ಅದೆಲ್ಲ ಕಾಣ್ ನೋಡಲಿಕ್ಕೆ. ಸೊ ಇವಾಗಲೇ ನಮ್ಮ ಮಾವನವ್ರ ತಮ್ಮ ಅವರು ಕೂಡ ಮೇಲೆ ಬೆಟ್ಟದ ತುದಿಗೆ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಮಗೂ ಇಂಟ್ರೆಸ್ಟ್ ಇತ್ತು, ನಾನು ಹೋಗಬೇಕು ಆ ಜಾಗಕ್ಕೆ ಹೋಗಬೇಕು ಅಂತ. ನಮ್ಮ ಯಜಮಾನ್ರು ಕೂಡ ಟ್ರೈ ಮಾಡ್ತಾಯಿದ್ರು. ಹಾಗೆಯೇ ಅಜ್ಜಿ ಇಲ್ಲಿ ನನ್ನ ಮಗಳು ನಾನು ಹತ್ತುತ್ತೀನಿ ಅಂತ ಬಂದು ಅರ್ಧ ಕಲ್ಲಿನ ಮೇಲೆ ನಿಂತ್ಕೊಂಡು ನಾನು ಬೀಳ್ತಾ ಇದ್ದೀನಿ ಬೀಳ್ತಾ ಇದ್ದೀನಿ ಅಂತ ಕಿರುಚ್ತಾ ಇದ್ದಾಳೆ. ಆವಾಗ ಅಜ್ಜಿ ಬಂದು ಕರ್ಕೊಂಡ್ರು ಅವಳನ್ನ. ಸೊ ಆ ಜಾಗದಲ್ಲಿ ನಮ್ಮ ಯಜಮಾನ್ರು ಮತ್ತು ನಮ್ಮ ಅವ್ರ ತಮ್ಮ ಇಬ್ಬರು ಕೂಡ, ಅಂದರೆ ಅವರು ನನಗೆ ಮಾವ, ನಮ್ಮ ಮಾವನವರು ಕೂಡ ಅಲ್ಲಿ ಮೇಲ್ಗಡೆ ತುದಿನಲ್ಲಿದ್ದಾರೆ. ನನಗೂ ಹತ್ತಬೇಕು ಅನ್ನೋ ಆಸೆ ಇತ್ತು. ಅದಕ್ಕೋಸ್ಕರ ನನ್ನ ಮಗನ ಕೈಲಿ ವಿಡಿಯೋ ಮಾಡಲಿಕ್ಕೆ ಫೋನ್ ಕೊಟ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಹತ್ರಕ್ಕೆ ಕೈ ಎಡಕುವಷ್ಟು ಹತ್ರದಲ್ಲಿ ಕಾಣಿಸ್ತಾ ಇದೆ ನಮಗೆ ಮೋಡ ಅಂತ ಕಾಣಿಸ್ಬೋದು. ಮೋಡ ಎಷ್ಟು ಹತ್ರದಿಂದ ಕಾಣಿಸ್ತಾ ಇದೆ, ಎಷ್ಟು ವಿಶಾಲವಾಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನಮಗೆ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಫೋನ್ನ ನಾನು ಅಲ್ಲಿಗೆ ತಗೊಂಡು ಹೋಗ್ಬೇಕಿತ್ತು ಅಂತ. ಬಟ್ ಅಲ್ಲಿ ತುಂಬ ಇಕ್ಕಟ್ಟಿರೋ ಅಂಥ ಜಾಗ, ಅಲ್ಲಿ ನಾವು ಹೋಗೋದೇ ಕಷ್ಟ. ಅದರೊಳಗೆ ಮೊಬ ಮೊಬೈಲು ಫೋನು ಅಂತ ಕೈಲಿ ಹಿಡ್ಕೊಂಡು ಹೋದರೆ ಕಷ್ಟ ಆಗ್ಬೋದು ಅನ್ನೋದಕ್ಕೋಸ್ಕರ ಫೋನ್ ಯೂಸ್ ಮಾಡಿರಲಿಲ್ಲ ಅಲ್ಲಿ. ಇನ್ನು ಕೆಳಗಡೆನೇ ಸ್ವಲ್ಪ ನನ್ನ ಮಗನ ಕೈಲಿ ಫೋನಲ್ಲಿ ಕೊಟ್ಟು ವೀಡಿಯೋ ಮಾಡುವಂತ ನಾನು ಮೇಲಕ್ಕೆ ಹೋಗಿದ್ವಿ. ಆ ಬಂಡೆ ಏನಿದೆ ನಾವು ನಿಂತಿರೋವಂಥದ್ದು ಅದು ಸೋಕಿನ ಕಲ್ಲು ಅಂತ ಹೇಳ್ತಾರೆ. ಯಾಕಂದರೆ ಆ ಜಾಗದಲ್ಲಿ ಬೆಣ್ಣೆ ಎಲ್ಲನೂ ಇದು ಮಾಡಿ ಬೆಣ್ಣೆಯ ತಿಕ್ಕಿ ಅದಕ್ಕೆ ಕಲ್ಲಿಗೆ ಅದನ್ನೇ ತಗೊಂಡು ಬಂದರೆ ಯಾವುದೇ ರೀತಿ ಸೋಕಾಗಲಿ ಅದು ಕಣ್ಣು ದೃಷ್ಟಿ ಆಗಲಿ ಆಗಿದ್ದರೆ ಅದು ಹೋಗುತ್ತಂತೆ. ನಾನು ತುಂಬ ಭಯಪಟ್ಟರು ಕೂಡ ಟ್ರೈ ಮಾಡಿ ಹತ್ಬಿಟ್ಟೆ. ನನಗೆ ನಾನು ಬೆಟ್ಟ ತುದಿನಲ್ಲಿ ಹೋಗಿ ನಿಂತ್ಕೋತಾಯಿದ್ರೆ ನನ್ನ ಖುಷಿ ಕೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ಯಾಕಂದರೆ ಫಸ್ಟ್ ಟೈಮ್ ಆ ಥರ ಎಲ್ಲ ಬೆಟ್ಟ ಎಲ್ಲ ಟ್ರೈ ಮಾಡಿದ್ದು. ನಮ್ಮ ಮಾವನವ್ರು ಬೈತಾ ಇದ್ದಾರೆ, ಲೇಡೀಸ್ ಹತ್ಬಾರ್ದು, ನೀನು ಯಾಕೆ ಹತ್ತದೆ ಅಂತ. ಬಟ್ ಆದರೂ ನನಗೆ ಖುಷಿ ಆಯಿತು. ಯಾಕಂದರೆ ನಾನು ಹತ್ತಬೇಕು ಅನ್ನೋ ಇಂಟ್ರೆಸ್ಟಿಂದ ತಾನೇ ಅಲ್ಲಿ ಕರ್ಕೊಂಡು ಬಂದಿದ್ದು ಅಂತ ನಾನು ಅವರು ಬೈತಾಯಿದ್ರು, ನಿಮ್ಮ ಹೆಣ್ಮಕ್ಳೆಲ್ಲ ನೋಡ್ಕೊಂಡು ಬರಬೇಕು ಇಲ್ಲಿ, ಈ ಥರ ಎಲ್ಲ ಬರಬಾರ್ದು ಅಂತ. ಇದು ಸುತ್ತ ಅಲ್ಲಿ ಕಲ್ಲು ಏನಿದೆ, ಅದು ಬಂಡೆ ಕಲ್ಲು ಏನಿದೆ ಅದ್ರ ಸುತ್ತ ಎಲ್ಲ ರೌಂಡ್ ಹಾಕ್ಕೊಂಡು ಬಂದೆ. ನನಗೆ ತುಂಬ ಖುಷಿ ಆಯಿತು ಹತ್ರದಿಂದ ನೋಡಲಿಕ್ಕೆ. ಮೇಲೆ ತುದಿನಲ್ಲಿ ನಿಂತ್ಕೊಂಡು ಕೆಳಗಡೆ ವಾತಾವರಣ ಏನಿದೆ ಅದು ನೋಡಲಿಕ್ಕೆ ಎಷ್ಟು ವಿಶಾಲವಾಗಿ ಕಾಣುತ್ತೆ ಅಂತ. ನೋಡ್ತಾ ಇರೋ ದೇವಸ್ಥಾನ ಕೆಳಗಿದೆ. ಆ ದೇವಸ್ಥಾನ ಬಿಟ್ಟು ಮೇಲ್ಗಡೆ ಬಂಡೆ ಮೇಲೆ ಹತ್ರ ಬಂದಿದ್ದೀವಿ, ಬೆಟ್ಟ ತುದಿ ಹತ್ರ ಬಂದಿದ್ದೀವಿ. ಇವಾಗ ಒಂದು ಕಡೆಯಿಂದ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಂಥ ವಾತಾವರಣ ನಮ್ಮ ಪ್ರಕೃತಿ ವಿಸ್ಮಯನ ನಾವು ಸವಿಲಿಕ್ಕೆ ಹತ್ರದಲ್ಲೇ ಇರುತ್ತೆ, ನಮಗೆ ಗೊತ್ತಿರೋಲ್ಲ ಅದು. ತುಂಬ ಹತ್ರದಲ್ಲೇ ಇರ್ತೇವೆ, ನಮ್ಮ ಪ್ರಕೃತಿ ಸೌಂದರ್ಯ ಸವಿಲಿಕ್ಕೆ ಟೈಮ್ಸ್ ಇಲ್ಲ ಅಥವಾ ನಮಗೆ ಯೋಚನೆ ಬರೋಲ್ಲ. ನಮ್ಮ ಕೆಲಸ ನಮ್ಮ ಬ್ಯುಸಿಯಾಗಿರುವಂಥ ಜೀವನದಲ್ಲೇ ಕಳೆದೋಗಿರ್ತೀವಿ. ಈ ಥರ ಅಂತ ಒಂದು ವಾತಾವರಣನ ನೋಡಲಿಕ್ಕೆ ಕಣ್ಣಿಗೆ ಹತ್ರ ಇದ್ದರೂ ಕೂಡ ನಾವು ಅದ್ರ ಕಡೆ ಗಮನ ಕೊಡಲ್ಲ. ಈಗ ನಮ್ಮ ಯಜಮಾನ್ರು ಅಲ್ಲಿ ಮೇಲೆ ಕುತ್ಕೊಬಿಟ್ಟು ಇಳಿಯೋದು ಹೆಂಗಪ್ಪ ಅಂತ ಯೋಚನೆ ಮಾಡ್ತಾಯಿದ್ರು. ಯಾಕಂದರೆ ಅಲ್ಲಿ ಮೇಲೆ ಹತ್ತುವಾಗ ಏನು ಕಾಣಲಿಲ್ಲ, ಇಳಿಬೇಕಾದ್ರೆ ಕೆಳಗಡೆ ನೋಡಿದ್ರೆ ಭಯ ಆಗ್ತಾಯಿತ್ತು, ಅಷ್ಟು ಇದಿತ್ತು. ನಮ್ಮ ಯಜಮಾನ್ರು ನಿಧಾನಕ್ಕೆ ಇಳಿತಾ ಇದ್ದಾರೆ. ಸ್ವಲ್ಪ ಮಿಸ್ ಆದರೂ ಕೆಳಗಡೆ ಬೀಳುವಂಥದ್ದು ಇತ್ತು. ಬಟ್ಟು ಆದರೂ ಧೈರ್ಯ ಮಾಡಿದ್ವಿ ಕೂಡ ನಾವು. ನನಗೇನು ಖುಷಿ ಅಂದರೆ ನನ್ನೊಂದು ಆಸೆ ತೀರ್ ನನ್ನ ಆಸೆ ಏನಿದೆ ಅದನ್ನು ಈಡೇರಿಸ್ಕೋಬೇಕು ಅನ್ನೋದೊಂದಿತ್ತು. ಅದು ಅವತ್ತಿನ ದಿನ ನನಗೆ ಆ ಆಸೆ ಈಡೇರ್ತು ಅನ್ನೋ ಖುಷಿಗೆ ನಾನು ಎಷ್ಟು ಸಲ thanks ಹೇಳಿದರೂ ಸಾಕಾಗಿರಲಿಲ್ಲ ನಮ್ಮ ಮಾವನವ್ರಿಗೆ. ಅಲ್ಲಿಂದ ಕೆಳಗಡೆ ಇಳಿದು ಬಂದ್ವಿ. ಕಾಣಿಸ್ತಾ ಇರ್ಬೋದು ಬಜರಂಗಿ ಬಲಿದು ಬಾವುಟ ಕೂಡ ಅಲ್ಲಿ ಫ್ಲಾಗ್ ಕೂಡ ಸಿಕ್ಸಿದ್ದಾರೆ. ಸೊ ಹಾಗೆ ಇನ್ನೂ ಸ್ವಲ್ಪ ಕೆಳಗಡೆ ಬಂದು ಅಲ್ಲಿ ನಮ್ಮ ಫ್ಯಾಮಿಲಿ ಫೋಟೋಸ್ ತಗೋಬೇಕು ಅಂತ ಓಡಾಡ್ತಾಯಿದ್ವಿ. ನನ್ನ ಮಗ ಆ ಕಡೆ ಇಳಿ ಈ ಕಡೆ ಇಳಿ, ಬಿದ್ದುಬಿಡ್ತೀರಾ ಅಮ್ಮ, ಬೀಳ್ತೀಯಾ ಹಾಗೆ ಹೇಗೆ ಅಂತ ಎಲ್ಲ ನನ್ನ ಮಗ ಅಲ್ಲಿ ಕಿರ್ಚಾಡ್ತಾ ಇದ್ದ. ಎಷ್ಟೇ ಟ್ರೈ ಮಾಡಿದರೂ ಮಕ್ಳ ಕೈಲಿ ಮಾತ್ರ ಬೆಟ್ಟ ಹತ್ತಲಿಕ್ಕಾಗಲಿಲ್ಲ. ಅಂದಮೇಲೆ ಚಿಕ್ಕದೊಂದು ಬಂಡೆ ಇತ್ತು, ಆ ಬಂಡೆ ಮೇಲೆ ಅಜ್ಜಿ ಇಬ್ಬರು ಹತ್ಬಿಟ್ಟಿದ್ರು, ನಮ್ಮ ಅತ್ತೆ ಮತ್ತು ಅಜ್ಜಿ ಇಬ್ಬರು ಹತ್ಬಿಟ್ಟಿದ್ರು. ಇಳಿಲಿಕ್ಕೆ ಕಷ್ಟಪಡ್ತಾಯಿದ್ರು, ಸಪೋರ್ಟಿಗೆ ಇಳಿಸ್ಕೊತಾ ಇದ್ರು ನಮ್ಮ ಮಾವನವರು. ಆ ಫ್ಲಾಗ್ ನೋಡ್ತಾಯಿದ್ವಿ, ಒಂದು ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ, ಬಜರಂಗ ಬಲಿದು ಫ್ಲಾಗ್ ತಗೊಂಡೋಗಿ ಮೇಲೆ ಹಾಕಿದ್ರಲ್ಲ, ಅದು ನೋಡಲಿಕ್ಕೆ ಒಂದು ಚೆನ್ನಾಗಿತ್ತು. ಅದಕ್ಕೋಸ್ಕರ ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡೆ ಚೆನ್ನಾಗಿದೆ ಅಂತ. ಹಾಗೆಯೇ ಸ್ವಲ್ಪ ಕೆಳಗೆ ಬಂದು ಅಲ್ಲಿ ನಮ್ಮ ಊರಿನ ಕಡೆ ಎಲ್ಲ ವೀಡಿಯೋ ಮಾಡೋಣ ಅಂತ ನೋಡಿದೆ. ಬಟ್ ಎಷ್ಟೇ ಝೂಮ್ ಹಾಕಿ ನೋಡಿದರೂ ಕೂಡ ನಮ್ಮೂರು ಮಾತ್ರ ಕಾಣಿಸ್ಲಿಲ್ಲ ಅಲ್ಲಿ. ಯಾಕಂದರೆ ಅದೇ ರೋಡು, ಆ ಕೆರೆ ಏರಿ ಮೇಲೆ ಹೋಗುವಂಥ ರೋಡೇನೆ, ಬಟ್ ನಮ್ಮೂರು ಮಾತ್ರ ಕಾಣಿಸ್ತಾ ಇರಲಿಲ್ಲ. ಯಾಕಂದರೆ ಮರ ಗಿಡ ಎಲ್ಲ ತುಂಬ ಕವರ್ ಆಗಿಬಿಟ್ಟಿದೆ. ನಮ್ಮ ಸೈಡ್ ಏನು ಅಂದರೆ ತೆಂಗಿನ ಮರಗಳು, ಅಡಿಕೆ ಮರಗಳನ್ನ ತುಂಬ ಬೆಳೆಸಿದ್ದಾರೆ. ಹಾಗಾಗಿ ಮರಗಳ ಇರುವಂಥ ಜಾಗದಲ್ಲಿ ಮನೆಗಳಾಗಲಿ ಊರುಗಳಾಗಲಿ ಕಾಣಲ್ಲ ಅಲ್ಲಿ. ಬಟ್ ವಾತಾವರಣ ನೋಡಿ ಎಷ್ಟು ಕೂಲಾಗಿದೆ, ಕಾಮಾಗಿದೆ. ಸಂಜೆ ಟೈಮ್ನಲ್ಲಿ ಹೋಗ್ಬೇಕು, ಯಾಕಂದರೆ ನಾಲ್ಕು ಗಂಟೆ ಮೂರು ನಾಲ್ಕು ಗಂಟೆ ಹತ್ತತ್ರ ಹೋದರೆ ಆ ಟೈಮ್ ಸಂಜೆಯಲ್ಲಿ ಒಂದು ಸ್ವಲ್ಪ ಬಿಸಿಲು ಕಡಿಮೆ ಇರುತ್ತೆ, ವಾತಾವರಣ ಕೂಡ ಕೂಲಾಗಿರುತ್ತೆ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ.
ಫುಲ್ ಖುಷಿಯಾಯಿತು ನಮಗೆಲ್ಲೆಲ್ಲ ನೋಡಿ. ಹಾಗೆಯೇ ಸ್ವಲ್ಪ ಸ್ವಲ್ಪ ಜನ ಟ್ರಿಪ್ಗೆ ಅಂತ ಬಂದಿದ್ದರು ಕೂಡ. ನಾವು ಇಳಿದು ಬಂದಮೇಲೆ ಕೆಲವೊಬ್ಬರು ಮೇಕ್ ಹೋಗಿದ್ರು. ಹಾಗೆ ಕೆಳಗಡೆ ಫುಲ್ ಕೆಳಗಡೆ ಇಳಿದ್ವಿ, ದೇವಸ್ಥಾನ ಹತ್ರ ಬಂದ್ವಿ. ದೇವಸ್ಥಾನ ಬಂದಮೇಲೆ ಅಲ್ಲಿನ ಗೋಡೆ ಮೇಲೆಲ್ಲ ರಂಗನಾಥ ಸ್ವಾಮಿದು ಸಿಂಬಲ್ ಎಲ್ಲ ಏನೇನಿರುತ್ತೆ ಅದೆಲ್ಲ ಹಾಕಿದ್ರು. ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡ್ವಿ. ಹಾಗೆಯೇ ಕೆಳಗಡೆ ಬಂದಾಗ ನನ್ನ ಮಗ ಈ ಸೈಡಿಂದ ಹೋಗೋಣ, ಇಲ್ಲೆಲ್ಲ ಚೆನ್ನಾಗಿದೆ ಅಂತ ಟ್ರಿಪ್ ಆಗ್ತಾಯಿದ್ದು. ಸೊ ಟ್ರಿಪ್ ಎಲ್ಲ ಮುಗ್ಸೋಕೆ ಅಂತ ಬಂದಮೇಲೆ ಪೂರ್ತಿ ನೋಡಲೇಬೇಕಲ್ವ, ಅರ್ಧಂಬರ್ಧ ನೋಡಬಾರ್ದು ಅಂತ ಯಾವ್ಯಾವ ಜಾಗ ಸಿಗುತ್ತೆ ಎಲ್ಲ ಕಡೆನೂ ನೋಡ್ಕೊಂಡು ಬಂದ್ವಿ. ನನ್ನ ಮಗಳು ಈ ಜಾಗ ಪ್ಲೇಸ್ ಚೆನ್ನಾಗೈತೆ ಅಮ್ಮ, ಇಲ್ಲೊಂದೆರಡು ಫೋಟೋ ಶೂಟ್ ಮಾಡೋಣ ಹಾಗೆ ಹೇಗೆ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಅಲ್ಲಿ ಕೂಡ ಹೋದ್ವಿ. ಎಲ್ಲ ಇವಾಗೆಲ್ಲ ನಾವು ನೋಡಿದ ಮೇಲೆ ಬೆಟ್ಟದ ಮೇಲೆಲ್ಲ ಚೌಟ್ರಿಗಳು ಸ್ಟಾರ್ಟ್ ಆಗಿದ್ದಾವೆ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಚೌಟ್ರಿನಲ್ಲೆಲ್ಲ ಮದುವೆಗಳೆಲ್ಲ ಆಗ್ತವೆ ಅಲ್ಲಿ. ಎಷ್ಟೋ ಜನ ಮದುವೆ ಕೂಡ ಬೆಟ್ಟದ ಮೇಲೆ ಮಾಡಿದ್ದಾರೆ, ನಮಗೆ ಗೊತ್ತಿರಲಿಲ್ಲ ಅಷ್ಟೇ. ಸೊ ಮಗ ಮಗಳು ಇಬ್ಬರು ಕೂಡ ಆಡಲಿಕ್ಕೆ ವಾತಾವರಣ ಚೆನ್ನಾಗಿದೆ ಅಂತ ಆಡ್ತಾಯಿದ್ರು. ಎಷ್ಟು ಚೆನ್ನಾಗಿ ತಂಗಿನ ಹಿಡ್ಕೊಂಡು ತಿರುಗಿಸ್ತಾ ಇದ್ದಾನೆ, ಬಟ್ ಅವಳಿಗೆ ತಿರ್ಗ್ಲಿಕ್ಕೆ ಬರ್ತಾ ಇಲ್ಲ, ಯಾವ ಸೈಡಿಂದ ತಿರುಗಬೇಕು ಏನು ಮಾಡಬೇಕು ಅಂತ. ಬೀಳಿಸ್ಬಿಡ್ತಾನೆ ಅಣ್ಣ, ಬೀಳಿಸಿದ್ರೆ ಭಯ ಅಂತ ಕಾಲನ್ನೇ ಎತ್ತುತ್ತಾ ಇರಲಿಲ್ಲ ಮೇಲೆ. ಸೊ ನಾನು ನನ್ನ ಮಕ್ಕಳು ಎಲ್ಲ ಫುಲ್ ಖುಷಿಯಿಂದ ಅಲ್ಲೆಲ್ಲ ಆಟ ಆಡಿದ್ವಿ. ನನಗೆ ನನ್ನ ಮಗ ಹಿಡ್ಕೊಂಡು ತಿರುಗಿಸ್ತಾಯಿದ್ರೆ ನನಗೆ ಖುಷಿನ ಹೋಗಿ ತಡೆಯೋಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ಖುಷಿಯಾಗಿತ್ತು. ಅಲ್ಲೆಲ್ಲ ವಾತಾವರಣ ನೋಡಲಿಕ್ಕೆ ತುಂಬ ಖುಷಿಯಾಗಿತ್ತು ನನಗೆ. ಸೊ ಫೈನಲಿ ಹೇಳಬೇಕು ಅಂದರೆ ನಮ್ಮ ಅಜ್ಜಿ ಜೊತೆ ಫೋಟೋ ಕೂಡ ತಗೊಂಡ್ವಿ. ಹಾಗೆಯೇ ಟ್ರಿಪ್ಪೆಲ್ಲ ಮುಗಿಸಿ ವಾಪಸ್ ಹಾಲು ಕರಿಯೋ ಟೈಮ್ ಆಯಿತು ಅಂತ ಮನೆಗೆ ಹೊರಟ್ವಿ. ಸೊ ಇದು ಬಂದು ನಮ್ಮ ಒಂದಿನದ ಒನ್ ಡೇನಲ್ಲಿ ಒನ್ ಅವರ್ ಟ್ರಿಪ್ ಏನಿದೆ ಅದನ್ನು ಹಾಕಿದ್ದೀನಿ. ಪ್ಲೀಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನಾದರೂ ನೀವೇನಾದರೂ ಈ ಜಾಗಕ್ಕೆ ಈ ಪ್ಲೇಸ್ಗೆ ಬಂದಿಲ್ಲ ಅಂದರೆ ಹಳೆಕೋಟೆ ಮಾವಿನಕೆರೆ ಬಟ್ಟೆ ಎಲ್ಲಿದೆ ಅಂದರೆ ಯಾವ್ದು ಬಸ್ ಕೂಡ ಇದೆ ಅಲ್ಲಿಗೆಲ್ಲ ಹಳೆಕೋಟೆಯಿಂದ ಹೋಗಲಿಕ್ಕೆ. ನೀವು ಬಂದು ಕೂಡ ಒಂದು ಸಲ ವೀಕ್ಷಿಸ್ಬೋದು ಆ ಪ್ಲೇಸ್ನ ಎಷ್ಟು ಚೆನ್ನಾಗಿದೆ ಅಂತ ನೀವು ಕೂಡ ಗಮನಿಸ್ಬೋದು. ಹಳೆಕೋಟೆಗೆ ಬಂದರೆ ಮಾವಿನಕೆರೆ ಬೆಟ್ಟಕ್ಕೆ ಹೋಗುವಂಥ ವಾತಾವರಣ. Thank you so much ನನ್ನ ವಿಡಿಯೋ ನೋಡಿದ್ದಕ್ಕೆ.